ವಾರಸುದಾರರಿಲ್ಲದ ಬಿಡಾಡಿ ದನಕರುಗಳಿಗೆ ಗೋಶಾಲೆ ತೆರೆದು ಅವುಗಳನ್ನು ರಕ್ಷಣೆ ಮಾಡುವ ಕೆಲಸವನ್ನು ವಿಜಯಪುರದ ಮುದ್ದೇಬಿಹಾಳ ತಾಲೂಕಿನ ಬೇನಾಳ ಗ್ರಾಮದ ಬಾಪುಗೌಡ ಗೌಡರ ಮಾನವೀಯ ಕೆಲಸ ಮಾಡುತ್ತಿದ್ದಾರೆ. ಪ್ಲಾಸ್ಟಿಕ್ ಸೇವಿಸಿ ಅನಾರೋಗ್ಯಕ್ಕೆ ಸಿಲುಕಿದ್ದ ಜಾನುವಾರುಗಳು ಸೇರಿದಂತೆ ರಸ್ತೆಯಲ್ಲಿ ಅಪಘಾತಕ್ಕೊಳಗಾದ ಜಾನುವಾರುಗಳನ್ನು ರಕ್ಷಿಸಿ ಅವುಗಳಿಗೆ ಗೋಶಾಲೆಯಲ್ಲಿ ಆಶ್ರಯ ನೀಡಿದ್ದಾರೆ. ಜೊತೆಗೆ ಕಸಾಯಿಖಾನೆಗೆ ತೆರಳುವ ಹಸುಗಳನ್ನು ರಕ್ಷಣೆ ಮಾಡಿದ್ದಾರೆ. ದೂರದರ್ಶನದೊಂದಿಗೆ ಬಾಪುಗೌಡ ಗೌಡರ್, ಸುಮಾರು 600ರಿಂದ 700 ಬೀದಿ ಬದಿಯ ಜಾನುವಾರುಗಳನ್ನು ರಕ್ಷಣೆ ಮಾಡಲಾಗಿದೆ. ಎಲ್ಲೆಂದರಲ್ಲಿ ಸಿಗುತ್ತಿದ್ದ ಪ್ಲಾಸ್ಟಿಕ್ ಸೇವಿಸಿ ಅನಾರೋಗ್ಯಕ್ಕೆ ಒಳಗಾಗಿದ್ದ ಹಲವಾರು ದನಕರುಗಳಿಗೆ ಸೂಕ್ತ ಚಿಕಿತ್ಸೆ ನೀಡಿ ಅವುಗಳನ್ನು ಪಾರು ಮಾಡಲಾಗಿದೆ. ತಮ್ಮ ಸ್ವಂತ ಜಾಗದಲ್ಲಿ ಮಹಾನಂದಿ ಹೆಸರಿನಲ್ಲಿ ಗೋಶಾಲೆ ತೆರೆದು ಗೋವುಗಳನ್ನು ಆರೈಕೆ ಮಾಡಲಾಗುತ್ತಿದೆ. ಸರ್ಕಾರ ಹಾಗೂ ಸ್ಥಳೀಯ ಸಂಸ್ಥೆಗಳಿಂದ ನೆರವು ಸಿಕ್ಕರೆ ಇನ್ನಷ್ಟು ಜಾನುವಾರುಗಳಿಗೆ ಆಶ್ರಯ ನೀಡಲು ನೆರವಾಗಲಿದೆ ಎಂದು ಹೇಳಿದ್ದಾರೆ.
ಕೆಲವೊಂದು ಆಪರೇಷನ್ ಮಾಡಿಸಿ ಉಳಿಸ್ಕೊಂಡಿದ್ದಾಗಿದೆ. ಈ ಪ್ಲಾಸ್ಟಿಕ್ ತ್ಯಾಜ್ಯದಿಂದ ಹಸುಗಳು ಎಷ್ಟು ವ್ಯಥೆ ಪಡ್ತಾ ಇದ್ದಾವೆ ಅವನ್ನ ತಿಂದು ಅನ್ನುವಂಥ ವಿಚಾರ ಪಟ್ಟಣದವರಿಗೆಲ್ಲರಿಗೂ ಅರಿವಾಗಬೇಕಾದಂಥ ವಿಷಯ. ಅವು ಅದರಿಂದ ಪ್ಲಾಸ್ಟಿಕ್ ತಿಂದು ಕೆಲವೊಂದು ದನಗಳು ಸಾಯುವಂಥ ಸ್ಥಿತಿಗೆ ಬಂದಿರ್ತವೆ. ದಯವಿಟ್ಟು ಯಾರು ಪ್ಲಾಸ್ಟಿಕ್ ನಿಷೇಧ ಮಾಡಿದೆ ಗೌರ್ಮೆಂಟು, ಅದಕ್ಕೆ ಸಹಕರಿಸಬೇಕಾಗಿ ವಿನಂತಿ.
ಸುಮಾರು 5-6 ವರ್ಷ
ಸ್ಥಳೀಯ ಸಂಜಯ್ ಗೌಡರ್, ಕಳೆದ 5-6 ವರ್ಷಗಳಿಂದ ಮಹಾನಂದಿ ಗೋಶಾಲೆ ತೆರೆಯಲಾಗಿದ್ದು ಅನೇಕ ಜಾನುವಾರುಗಳಿಗೆ ಆಶ್ರಯ ನೀಡಲಾಗಿದೆ ಎಂದು ತಿಳಿಸಿದರು.
ಹೋಗ್ತಾ ಇರುವಂಥದ್ದು ಇಲ್ಲಿ ತಂದು ಬಿಡಬಹುದು. ಇಲ್ಲಿ ಅದಕ್ಕೆ ಎಲ್ಲ ಹಸಿ ಮೇವು, ಒಣ ಮೇವು ಎಲ್ಲ ಹಾಕಿ ಅದಕ್ಕೆ ಆಶ್ರಯ ತಾಣವನ್ನು ನೀಡಲಾಗ್ತದೆ. ಇಲ್ಲಿ ಯಾವುದೇ ಪಟ್ಟಣದಲ್ಲಾಗಲಿ ಹಲವಾರು ಬಿಡಾಡಿಗಳು, ದನಗಳು ಇಲ್ಲಿದ್ದಾವೆ.
ಕಾರ್ಮಿಕ ಶರಣಪ್ಪ ಗೋನಾಳ ಬೀದಿ ಬದಿಯ ದನಗಳಿಗೆ ಆಶ್ರಯ ನೀಡಿ ಅವುಗಳಿಗೆ ಆಹಾರ ಒದಗಿಸುತ್ತಿರುವ ಕೆಲಸ ಶ್ಲಾಘನೀಯ ಎಂದರು.
ದಿನ ನೋಡ್ಕೊಂತ ನಾವು ಇದೇ ಕೆಲಸ ಮಾಡ್ಕೊಂಡು ಹೋಗ್ತಿದ್ವಿ ಎಲ್ಲ.